ಸರ್, ಆ್ಯಕ್ಚುಲಿ ನಮ್ರತಾ ಮತ್ತು ನಿಮ್ಮ ವಿಷಯಕ್ಕೆ ಬರ್ತೀನಿ. ವೀಕ್ಷಕರ ಗಮನಕ್ಕೆ ಬಂದಿರೋದು ಸಮಥಿಂಗ್ is there ನಿಮ್ಮ ಅವರ ನಡುವೆ ಅಂತ. ಸೊ ಅದು ಪರ್ಸ್ನಲಾಗಿ ಕೇಳ್ತಾ ಇದ್ದೀನಿ, ಅದು ನಿಜನಾ ಅಂತ.
ಮ್ಯಾಮ್, ನಾನು ನಮ್ರತಾಗಿ ಇದುವರೆಗೂ ಏನೇನು ಹೇಳಿದ್ದೀನೋ ಎಲ್ಲ ಜೆನ್ಯೂನ್ ಆಗೇ ಹೇಳಿರೋದು. ನಾನು ಏನೇನು ಅವ್ರಿಗೆ ಕನ್ಫೆಸ್ ಮಾಡಿದ್ದೀನೋ ಎಲ್ಲ ಜೆನ್ಯೂನ್ ಆಗಿ ಹೇಳಿರೋದು. ಈಗಲೂ ನಾನು ಅದಕ್ಕೆ ಸ್ಟ್ಯಾಂಡ್ ತೊಗೋತೀನಿ. ಇಲ್ಲಿ bigg boss ಮೇಲೆ ಸ್ಟ್ಯಾಂಡ್ ತೊಗೊಳೋದು ಅನ್ನೋದು ಏನು ಸೈಕಲ್ ಸ್ಟ್ಯಾಂಡ ಏನು ಸ್ಟ್ಯಾಂಡು ಅಂತ. ಆ್ಯಂಡ್ ನನಗೂ ಅಂದರೆ ಸೊ ಪ್ರೀತಿ ಆಗೋದು ಸಡನ್ನಾಗಿ ಆಗಲಿಲ್ಲ. ಅಂದರೆ ನಾನು ಫಸ್ಟ್ ಟೈಮ್ ಅವ್ರು ನೋಡಿದ ತಕ್ಷಣ wow, love at first sight ಅಲ್ಲ, ಆಯಿತಾ. ನಾವು ಫಸ್ಟ್ ಫ್ರೆಂಡ್ಸ್ ಆದ್ವಿ. ಅಂದರೆ ಅಲ್ಲಿ ಏನು ಯಾವುದು ರೊಮ್ಯಾಂಟಿಕ್ ಇದಿರಲಿಲ್ಲ. ಎರಡನೇ ವಾರದಲ್ಲೋ ಮೂರನೇ ವಾರದಲ್ಲೋ ಏನಾಗುತ್ತೆ, ನಮ್ರತಾ ಟೀಮ್ ಕ್ಯಾಪ್ಟನ್ ಆಗಿರ್ತಾರೆ, ಆ ಕಡೆ ತನಿಷಾ ಟೀಮ್ ಕ್ಯಾಪ್ಟನ್ ಆಗಿರ್ತಾರೆ. ನಮ್ರತಾ ನಂಗೆ ಬಂದು ಕೇಳ್ತಾರೆ, ನೀನು ನನ್ನ ಟೀಮಿಗೆ ಬೇಕು ಅಂತ. ನಾನು ಓಕೆ ಅಂದಿರ್ತೀನಿ. ತನಿಷಾನು ಬಂದು ಕೇಳ್ತಾರೆ. ಆಮೇಲೆ ಏನಾಗುತ್ತೆ, ವಿನಯ್, ಕಾರ್ತಿಕ್, ರಕ್ಷಕ್ ಎಲ್ಲ ಆ ಕಡೆ ಹೋಗ್ತಾರೆ, ಈ ಟೀಮ್ ಬ್ಯಾಲೆನ್ಸ್ ಆಗಿಲ್ಲ ಅಂತ ನಾನು ಆ ಕಡೆ ಹೋಗ್ತೀನಿ. ಅವಾಗ ನಮ್ರತಾ ನನ್ನ ಜೊತೆ ಮಾತಾಡೋದು ನಿಲ್ಲಿಸ್ಬಿಡ್ತಾರೆ ಬೇಜಾರು ಮಾಡಿಕೊಂಡು. ನನಗೆ ಅವಾಗ ಗೊತ್ತಾಗಿದ್ದು, ಓ ನಾನು ಇವ್ರ ಜೊತೆ ಅಟ್ಯಾಚ್ ಆಗಿದ್ದೀನಿ, ಇವ್ರು ಮಾತಾಡೋದು ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂದರೆ ನಾನು ಬೇಜಾರಾಗ್ತಾ ಇದೆ. ನಮ್ಗೆ ಅವಾಗಲೇ ಗೊತ್ತಾಗೋದಲ್ವಾ. ಈಗ ನಾನು ಮನೆ ಇಲ್ಲದೇ ಇದ್ದಾಗ ಅವ್ರನ್ನ ಎಷ್ಟು ಫೀಲ್ ಮಾಡ್ಕೋತಾ ಇದ್ದಾರೆ ಅಂತ ನೀವು ನೋಡಿದ್ದೀರಾ. ನಂಗೆ ಫಸ್ಟ್ ಟೈಮ್ ಆ ಫೀಲಿಂಗ್ ಅಲ್ಲಾಗಿದ್ದು. ಅಂದರೆ ಇವರು ಆ ವಾರ ಕಳಪೆ ಹೋಗಿ ಜೈಲ್ಗೆ ಹೋದೆ ನಾನು. ಜೈಲಲ್ಲಿ ಇಪ್ಪತ್ನಾಲ್ಕು ಅವರು, ಈಗ ಮನುಷ್ಯಂಗೆ ಜೈಲ್ಗೆ ಹೋದ್ಮೇಲೆ ಬುದ್ಧಿ ಬರೋದಂತೆ. ಹಂಗೆ ಹಂಗೆ ನನಗೆ ಜೈಲ್ಗೆ ಹೋದ್ಮೇಲೆ ರಿಯಲೈಸ್ ಆಯಿತು ದ್ಯಾಟ್ ನಾನು ಇವ್ರ ಜೊತೆ ಅಟ್ಯಾಚ್ ಆಗಿದ್ದೀನಿ ಅಂತ. But it was still friendship. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಪಾಯಿಂಟ್ ಆದಮೇಲೆ ನಂಗೆ ರಿಯಲೈಸ್ ಆಯಿತು ಇದು ಫ್ರೆಂಡ್ಶಿಪ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಅಂತ. ನಾನು ಅಲ್ಲಿ ತನಕ ಅವ್ರ ಹತ್ರ ಏನೂ ಹೇಳಿರಲಿಲ್ಲ, ಆ ಕ್ಲಾರಿಟಿ ಕೊಟ್ಟಿದ್ದೆ ನಾನು. ಆಮೇಲೆ ಯಾವಾಗ ನಂಗೆ ರಿಯಲೈಸ್ ಆಯಿತು ದ್ಯಾಟ್ ನನಗೆ ಫ್ರೆಂಡ್ಶಿಪ್ಗಿಂತ ಜಾಸ್ತಿ ಇದೆ ಅಂತ, ಅದನ್ನು ಹೋಗಿ ಕನ್ಫೆಸ್ ಮಾಡಿದೆ. ಅದನ್ನು ನೀವು ನೋಡಿರ್ತೀರ. ಆ್ಯಂಡ್ ನಾನು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರನ್ನ ಇಷ್ಟಪಡಲಿಲ್ಲ ಮ್ಯಾಮ್. ಅಂದರೆ ಇವ್ರು ನನ್ನ ಇಷ್ಟಪಡ್ತಾರೆ ಅಂತ ಇಷ್ಟಪಡಲಿಲ್ಲ. ನಂಗೆ ಆಯಿತು, ಅಂದರೆ you fall in love ಅಂತಾರಲ್ಲ, ಅದು ಬಿದೋಗೋದು ಅಂತಾರಲ್ಲ, ಅದೇ ಆಗಿರೋದು. ಆ್ಯಂಡ್ ಅಷ್ಟೇ, ಇನ್ನೇನಿಲ್ಲ.
ಬಟ್ ಅವರು ಅಪೋಸ್ ಮಾಡ್ತಿದ್ದಾರೆ ಅಂತ ಗೊತ್ತು ಅವ್ರಿಗೆ.
ಹ್ಞೂ ಹ್ಞೂ
ನಿಮ್ಮ ಸುದೀಪ್ ಸರ್ ಹೇಳೋದೆಲ್ಲ ಸರ್ ನೋ ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್ ಅಂತ ಹೇಳ್ತೀವಿ.
ಅಂದರೆ ಅವರು ಅನ್ಕಂಫರ್ಟಬಲ್ ಆಗ್ತಾಯಿದ್ರು ಅಂತ ಒಂದು ಪಾಯಿಂಟ್ ಆದಮೇಲೆ ನಾನು ರಿಯಲೈಸ್ ಆಯಿತು. ಅದು ನಾನು ಹೇಳಿದ್ದೀನಿ. ಆ್ಯಂಡ್ ಆದಮೇಲೆ ನಾನು ನಿಲ್ಸಕ್ಕೂ ಟ್ರೈ, ಅಂದರೆ ತುಂಬ ಇದು ಮಾಡೋಕ್ಕೂ ಇದು ಮಾಡ್ತಾ ಇಲ್ಲ, because ನನ್ನ ಗೇಮ್ ನಾನು ಆಡ್ತಾ ಇದ್ದೆ. ಬಟ್ ನಮ್ಮಿಬ್ಬರು ಅಂದರೆ ಈಗ ನೀವು ನೋಡಿರ್ಬೋದು ರೀಸೆಂಟ್ ಎಪಿಸೋಡ್ಸಲ್ಲಿ ಅವರು ನನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾರೆ ಇನ್ಯಾವುದೋ ಸ್ಕೂಲ್ ಟಾಸ್ಕಲ್ಲಿ. ಅಂದರೆ there was something, ಅದು ಮುಂಜೆ ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಬಟ್ ನನ್ನ ಕಡೆಯಿಂದ ಅಂತೂ ಅವ್ರ ಮೇಲೆ ಟ್ರೂ ಫೀಲಿಂಗ್ಸ್ ಇತ್ತು ಆ್ಯಂಡ್ ಅದಿರುತ್ತೆ ಮ್ಯಾಮ್.
ಎರಡು ಸಲ ಕ್ಯಾಪ್ಟನ್ ಆದಾಗ್ಲೂ ವಿನಯ್ ಅವ್ರಿಗೆ ಜಾಸ್ತಿ ಸಪೋರ್ಟ್ ಕೊಡ್ತಾ ಇದ್ರಿ ಅಂತ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಸೊ ಟ್ರೋಲ್ ಆಯಿತು ಅಂತ ಅಂದ್ಕೊಳ್ತೀನಿ.
ಅವ್ರು ಹೇಳಿದ ಕ್ವಶನಿಗೆ ನಾನು ಕಂಟಿನ್ಯೂ ಮಾಡ್ತೀನಿ. ಏನಂತ ಹೇಳಿದ್ರೆ, ನೀವು ಯಾವಾಗಲೂ ವಿನಯ್ ಅವರು ಏನೋ ಗೆಲ್ತೀನಿ ಅನ್ನೋ ಒಂದು ಫೀಲಿಂಗಲ್ಲಿ ಮಾತಾಡ್ತಿದ್ದಾಗ ಸಪೋರ್ಟ್ ಮಾಡ್ತಾಯಿದ್ರಿ.
ಹ್ಞೂ
ಸ್ನೇಹಿತವರು ನಾನು bigg boss ನಾನು ಗೆಲ್ಲಲ್ಲ ಅಂತ ಗಿವ್ ಅಪ್ ಮಾಡಿಬಿಟ್ಟಿದ್ರಾ ಅಂತ ಹೇಳಿ ಒಂದಿಷ್ಟು ಟಾಕ್ಗಳು ನಡೀತದೆ.
ಸಿ ನಾನು ಸ್ಟಾರ್ಟಿಂಗಲ್ಲಿ ಅವ್ರು ನಂಗೆ ಬಿಗ್ ಬಾಸಿಗೆ ಕೇಳಿದಾಗ ನೀವು ಹೋಗ್ತೀರಾ ಸೆಲೆಕ್ಟ್ ಎಲ್ಲ ಆದಮೇಲೆ, ಅಗ್ರಿಮೆಂಟ್ ಎಲ್ಲ ಆದಮೇಲೆ, ನಂಗೆ ಜೆನ್ಯೂನ್ ಮೋಸ್ಟ್ ಜೆನ್ಯೂನ್ ಕ್ವೆಶನ್ ಏನಿತ್ತು ಅಂದರೆ, ನನ್ನ ಯಾಕೆ ಚೂಸ್ ಮಾಡಿದ್ದೀರಾ, why me ಅಂತ, ಆಯಿತಾ? ಅಂದರೆ ನನ್ನಲ್ಲಿ ಅಂಥದ್ದು ಏನು ನೋಡಿದ್ದೀರಾ? Because ನನಗೆ ಯಾವತ್ತೂ ಅನ್ಸಿರಲಿಲ್ಲ that I am Bigg Boss material ಅಂತ, ಆಯಿತಾ? ನಾನು ಜಗಳ ಮಾಡಲ್ಲ, ನಾನು ಯಾರ್ದಾದ್ರೂ ಏನು ನನಗೆ ಯಾರ ಜೊತೆ ಆದರೂ ಪ್ರಾಬ್ಲಮ್ ಇದ್ದರೆ ನಾನು ಸೈಡಿಗೆ ಕರ್ಕೊಂಡೋಗಿ ಆರಾಮಾಗಿ ಮಾತಾಡೋ ಅಂಥವ್ನು. ಇದನ್ನು ನೋಡಿರ್ತೀರ ನೀವು. ನಾನು ಎಲ್ಲರ ಮುಂದೆ ಸೀನ್ ಕ್ರಿಯೇಟ್ ಮಾಡೋ ಅಂಥವನಲ್ಲ. ಎಲ್ಲೋ ಒಂದೊಂದ್ಸತಿ ತೀರಾ ಟ್ರಿಗರ್ ಆಗಿ ಮಾಡಿರ್ಬೋದು, ಬಟ್ ಆ ಥರದವ್ನು ನಾನು. ನನ್ಗೆ ಯಾಕೆ ಕರಿತಾ ಇದ್ದೀರಾ? ಸೊ ಅವ್ರು ಏನು ಹೇಳೋದು ಅಂದರೆ, bigg boss ಅಂದರೆ ಬರೀ ಕಾಂಟ್ರವರ್ಸಿ ಮಾಡ್ಕೊಂಡು ಹೋಗಿರೋರ್ಗಲ್ಲ, ನಮಗೆ ನಿಮ್ಮ ಥರ ಇವರು ಬೇಕು ಅಂತ ಹೇಳಿದರು.
ಹೌದು, ಅಂಥವ್ರು ಹೋಗಿದ್ದಾರೆ ಕೂಡ ಇದುವರೆಗೂ.
ಹಾಂ, ಸೊ ನನಗೆ I don't know ಯಾರು ಅಂದರೆ, ನಾನು ಒಂದು ಗೇಮ್ ಶೋ ಥರ ನೋಡಿದೆ ಅದನ್ನು.
ಹ್ಞೂ
ಆ್ಯಂಡ್ ಎಷ್ಟು ದಿನ ಇರ್ತೀನೋ ಅಷ್ಟು ದಿನ. ಆಮೇಲೆ ನನಗೆ ಯಾವತ್ತೂ ಸೊ ಒಂದಷ್ಟು ಜನ ಸುದೀಪ್ ಸರ್ ಕೈಯಲ್ಲಿ ಒಂದು ಕೈಯಲ್ಲಿ ಅವ್ರ ಕೈ ಇರಬೇಕು, ನಮ್ಮ ಕೈ ಇರಬೇಕು ಅಂತೆಲ್ಲ ಬಂದಿದ್ದಾರೆ. ನನಗೊಂದು ಆಪರ್ಚುನಿಟಿ ಸಿಕ್ತು. ಆ್ಯಂಡ್ ಆಪರ್ಚುನಿಟಿನ ಆದಷ್ಟು ಏನು ಮಾಡೋಕ್ಕೆ ಸಾಧ್ಯನೋ ನನ್ನ ಕೈಯಲ್ಲಿ ಏನಿತ್ತೋ ಅಷ್ಟು ಮಾಡಿದ್ದೀನಿ. ಬಟ್ ಆ ಥರ ಏನು bigg boss ಗೆಲ್ಲೇಬೇಕು ಅಂತ ಏನಿರಲಿಲ್ಲ, because ನನ್ನ ಮೈಂಡ್ಸೆಟ್ಟೇ ಬೇರೆ. ಆ್ಯಂಡ್ ನಾನು ತೀರಾ ಒಂದು ಪ್ರೊಟೆಕ್ಟಿವ್ ವಾತಾವರಣದಲ್ಲಿ ಬೆಳೆದವನು. ಅಂದರೆ ನಮ್ಮ ಮನೇಲಿ ಅಪ್ಪ ಅಮ್ಮನ ಬಿಟ್ಟು ನಾನು ಎಲ್ಲೂ ಒಂದು ಮೂರ್ನಾಲ್ಕು ದಿನನೂ ಹೊರಗೋಗಿಲ್ಲ, ಅಂದರೆ ಶೂಟ್ಗೆ ಅದಕ್ಕೆ ಇದಕ್ಕೆ ಅಂತ. ಸೊ ನನಗೆ ಆ ಮನೇಲಿ ಅಷ್ಟು ಜನ ಜೊತೆ ಹೊಂದ್ಕೊಂಡು, ನಾನು ಹಾಸ್ಟೆಲಲ್ಲೂ ಯಾವತ್ತೂ ಇದ್ದವನಲ್ಲ, ಅಷ್ಟು ಜನ ಜೊತೆ ಹೊಂದ್ಕೊಂಡಿರೋದೇ ನಂಗೆ ದೊಡ್ಡ ಟಾಸ್ಕ್ ಆಗಿತ್ತು. ಅಪ್ಪ ಅಮ್ಮ ಈಗಲೂ ಶಾಕ್ ಆಗಿದ್ದಾರೆ ನಾನು ದಟ್ ನಾನು ಅರವತ್ನಾಲ್ಕು ದಿನ ಆ ಮನೇಲಿ ಇದ್ದೆ ಅಂತ. ವಿನಯ್ಗೆ ಯಾಕೆ ತುಂಬ ಇದು ಮಾಡಿದ್ರಿ ಅಂತ ಕೇಳಿದ್ರಿ ಅಲ್ಲ.
ಹಾಂ ಹಾಂ.
ಸೊ ನಂದು ಒಂದು ಬೇಸಿಕ್ ಫಿಲಾಸಫಿ ಇದೆ. ನಾನು ಕ್ಯಾಪ್ಟನ್ ಯಾವತ್ತೇ ಗೆದ್ದಿರೋದು ನಾನು ನನ್ನ ಸಾಮರ್ಥ್ಯದ ಮೇಲೆ ಗೆದ್ದಿರೋದು. ನಾನು ವೋಟ್ ಹಾಕಿ ಯಾರು ಅಲ್ಲಿ ಮನೇಲಿರೋರೆಲ್ಲ ವೋಟ್ ಹಾಕಿ ಸ್ನೇಹಿತ್ ಕ್ಯಾಪ್ಟನ್ ಆಗಬೇಕು ಅಂತ ಮಾಡಿದವರಲ್ಲ. ಸೊ ಆಮೇಲೆ ಈ ಬಯಾಸ್ಡ್ ಅನ್ನೋದು ಇದೆಯಲ್ಲ, ಈಗ ಯಾರೋ ಈಗ ಮೂರು ಜನ ಫ್ರೆಂಡ್ಸ್ ಇದ್ದಾರೆ ಅನ್ಕೊಳ್ಳಿ. ಆ ಮೂರು ಜನ ಫ್ರೆಂಡ್ಸಲ್ಲಿ ಒಬ್ಬಂಗೆ ಯಾರೋ ಒಬ್ಬರ ಮೇಲೆ ಜಾಸ್ತಿ ಇಷ್ಟ ಇರುತ್ತೆ. ಯಾವಾಗಲೂ ಎರಡು ಕಣ್ಣಿಗೂ ಒಂದೇ ಅಂತ ಯಾರು ಅಂದರೆ ಈಕ್ವಾಲಿಟಿ ಸಮೇತ್ ನನ್ನ ಪ್ರಕಾರ. ಯಾರು ಇಬ್ಬರು ಒಂದು ತಕ್ಕಡಿಲಿ ಹಾಕಿದಾಗ ಈಕ್ವಲ್ ಆಗಿ ಬರಲ್ಲ. ಸೊ ಈಕ್ವಾಲಿಟಿ ನನ್ನ ಪ್ರಕಾರ ಒಂದು ಮಿತ್ತು. ಸೊ ಆಮೇಲೆ ನಾನು ನನ್ನ ಫ್ರೆಂಡ್ಸನ್ನ ಈಗ ಅವರು ನನ್ನ ಕ್ಯಾಪ್ಟನ್ ಆಗೋಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಆ ವಾರ ನನ್ನ ಫನೆ ಫೈನಲ್ ವಾರ ನನ್ನ ಕ್ಯಾಪ್ಟನ್ ಆಗೋಕ್ಕೆ ಮೂರು ಜನ ಕಾರಣ. ಒಂದು ಮೈಕಲ್, because ಅವ್ನು ಟೀಮ್ ಕ್ಯಾಪ್ಟನ್ ಆದಾಗ ನಂಗೆ ಆಪರ್ಚುನಿಟಿ ಕೊಟ್ಟ ಪರ್ಫಾರ್ಮ್ ಮಾಡೋಕ್ಕೆ. ಒಬ್ಬ ಟೀಮ್ ಲೀಡರ್ ಆಪರ್ಚುನಿಟಿ ಕೊಡಲಿಲ್ಲ ಅಂದರೆ ನನಗೆ ಎರಡು ಸತಿ ಕಳಿಸಿದ್ದಾನೆ ಆ ವಾರ. ಅಂದರೆ ಒಂದೇ ಟಾಸ್ಕಿಗೆ ಎರಡು ಸತಿ ಪರ್ಫಾರ್ಮ್ ಮಾಡಿದ್ದೀನಿ.
ಸೊ ಮೈಕಲ್ ಒಂದು ಕಾರಣ, ನಮ್ರತಾ ಒಂದು ಕಾರಣ. Because Namrata Vinay ಮತ್ತೆ ನನ್ನ ಮಧ್ಯ ಚೂಸ್ ಮಾಡ ಮಾಡತ್ತಿಗೆ ಅಕಸ್ಮಾತ್ ವಿನಯ್ ಚೂಸ್ ಮಾಡಿದ್ರೆ ಅಫ್ಕೋರ್ಸ್ ವಿನಯ್ ಕ್ಯಾಪ್ಟನ್ ಆಗಿರೋರು, ಆಯ್ತಾ. ಆಮೇಲೆ ವಿನಯ್ because every ಟಾಸ್ಕಲ್ಲೂ ಅವ್ರು ನನಗೆ ಸ್ಟ್ರಾಟಜಿ ಹೇಳೋರು, ಇನ್ನೇನೋ ಹೇಳೋರು. ಆ್ಯಂಡ್ ಫಸ್ಟ್ ದಿನದಿಂದ ಅವ್ರು ನನ್ನ ಪಕ್ಕ ಒಂದು ಬಿಗ್ ಬ್ರದರ್ ಥರ ನಿಂತಿದ್ರು. ಆ್ಯಂಡ್ ಆಮೇಲೆ ವಿನಯ್ಗೆ ನಾನು ಆ ಕ್ಯಾಪ್ಟನ್ಸಿ ಡೆಡಿಕೇಟ್ ಮಾಡೋಕೆ ಒಂದು ರೀಸನ್ ಇದೆ. ವಿನಯ್ ಅವರು ಆ ಹೋಲ್ ಬಳೆ ಇನ್ಸಿಡೆಂಟ್ ಏನಾಯಿತು ಅದ್ರದ್ದು ಬಗ್ಗೆ ಒಳಗಡೆ ಪವಿ ಅವ್ರು ಬಂದು ಹೇಳ್ತಾರೆ ಅವ್ರಿಗೆ, ಆಯಿತಾ.
ಓಕೆ, ಹೌದು,
ಅದು ಹೇಳಿದ್ಮೇಲೆ ತುಂಬ ಡಿಸ್ಟರ್ಬ್ ಆಗ್ತಾರೆ. ಈಗ ನಾವೇನು ಅನ್ಕೊಂಡಿದ್ವಿ, ನಾನು ವಿನಯ್ ನಮ್ರತಾ, ನಾವು ಟಾಸ್ಕ್ಗಳು ಚೆನ್ನಾಗಿ ಆಡ್ತಾ ಇದ್ದೀವಿ, ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದೀವಿ, ನಮ್ಮ ಫ್ಯಾಮಿಲೀಸು ಖುಷಿಯಾಗಿದ್ದಾರೆ ಅಂತ ನಾವು ಅನ್ಕೊಂಡಿದ್ದೀವಿ. ಯಾವಾಗ ಪವಿ ಬಂದು ಹೇಳಿದ್ರು ದ್ಯಾಟ್ ಈ ಒಂದು ಇನ್ಸಿಡೆಂಟ್ ಹೊರಗಡೆ ತುಂಬ ಅದರಿಂದ ಏನೋ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, ನಿಮ್ಮ ಹೆಂಡತಿ ಅಳ್ತಾ ಇದ್ರು, ಮಗಂಗೆ ಸ್ಕೂಲ್ಗೆ ಹೋಗಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತೆಲ್ಲ ಹೇಳಿದಾಗ ನಮ್ಮ ಮೂರು ಜನನೂ ಬ್ರೇಕ್ ಡೌನ್ ಆದ್ವಿ ಆ ವಾರ. ತುಂಬ ಟಫ್ ಆಗಿತ್ತು. Because ಅದಾದಮೇಲೆ ಅವ್ರಿಗೇನಾದರೂ ಒಂದು ಬೇಕಾಗಿತ್ತು, ಅಂದರೆ ಒಂದು ಪಾಸಿಟಿವ್ ಇದು ಬೇಕಾಗಿತ್ತು. ಆ್ಯಂಡ್ ಕ್ಯಾಪ್ಟನ್ಸಿ ಓಟದಿಂದನೂ ಹೊರಗಿಡ್ತಾರೆ ನಮ್ರತಾ. ಆ್ಯಂಡ್ ನನ್ಗೆ ನನ್ಗೆ ಆ್ಯಕ್ಚುಲಿ ಬೇಜಾರಾಗಿದೆ, ಅಂದರೆ ಅವು ವಿನಯ್ ಅವ್ರನ್ನ ಕ್ಯಾಪ್ಟನ್ಸಿ ಓಟದಲ್ಲಿ ಇಟ್ಟು ನನ್ನ ಹೊರಗಿಟ್ಟಿದ್ದೀರಿ, ನಂಗೆ ಬೇಜಾರಾಗ್ತಾ ಇರಲಿಲ್ಲ.
Okay okay,
And the same with Vinay. ಸ್ಟಾರ್ಟಿಂಗಲ್ಲಿ ಅದು ಹೆಂಗಾಗುತ್ತೆ ಅಂದರೆ, ವಿನಯ್ ನಮ್ರತಾ I choose Snehith ಅಂತಾರೆ. ಸೊ ವಿನಯ್ ರಿಯಾಕ್ಷನ್ ನೋಡಿದ್ದೀರಾ ನೀವಲ್ಲಿ? ವಿನಯ್ ಸಡನ್ ಆಗಿ ಅಂದರೆ ಯಾಕೆ ಸ್ನೇಹಿತನ ಹೊರಗಿಟ್ಬಿಟ್ರ ಅಂತ ರಿಯಾಕ್ಟ್ ಮಾಡಿದ್ರು. ಸೊ ನನಗೂ ಅದೇ ರಿಯಾಕ್ಷನ್ ಇದ್ದಿದ್ದು. ಸೊ ನನ್ಗೇನು ಅನಿಸ್ತು ಅಂದರೆ, ಎಲ್ಲೋ ನಾನು ನಮ್ರತಾ ಬರೀ ನಮ್ಮನ್ನ ನಾವೇ ಚೂಸ್ ಮಾಡ್ಕೋತಾ ಇದೀವೇನೋ, ವಿನಯ್ ಅವರು ಥರ್ಡ್ ವೀಲ್ ಥರ ಆಗ್ತಾ ಇದ್ದಾರೇನೋ ಅಂತ ನಾನು ಕಿಚನಲ್ಲಿ ಹೇಳ್ತೀನಿ, ಈ ವಾರ ನಾನು ಕ್ಯಾಪ್ಟನ್ಸಿ ಗೆದ್ರೆ ವಿನಯ್ಗೆ ಡೆಡಿಕೇಟ್ ಮಾಡ್ತೀನಿ ಅಂತ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿ, ಆಮೇಲೆ ವಿನಯ್ ನನಗೆ ಫಸ್ಟ್ ದಿನದಿಂದ ಲಾಸ್ಟ್ ದಿನದ ತನಕ ಸಪೋರ್ಟ್ ಮಾಡಿದ್ದಾರೆ ಅಂತ ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಾನು ಅವ್ರಿಗೆ ಡೆಡಿಕೇಟ್ ಮಾಡಿದ್ದು. ಆ್ಯಂಡ್ ಸಪೋರ್ಟ್ ಮಾಡಿದರೆ ಅಫ್ಕೋರ್ಸ್ ಸಪೋರ್ಟ್ ಮಾಡಿದ್ದೀನಿ ನಾನು. ಆಮೇಲೆ ನಾನು ಹೇಳ್ದಂಗೆ ಯಾರೂ ಓಟಾಕಿ ನಾನು ಕ್ಯಾಪ್ಟನ್ ಮಾಡಿಲ್ಲ. ನಾನು ನನ್ನ ಸಾಮರ್ಥ್ಯದ ಮೇಲೆ ಕ್ಯಾಪ್ಟನ್ ಆಗಿರೋದು, ನನ್ನ ಫ್ರೆಂಡ್ ಸಪೋರ್ಟಿಂದ ಕ್ಯಾಪ್ಟನ್ ಆಗಿರೋದು. ಬಟ್ ನಾನು ಉಸ್ತುವಾರಿ ಫೇರಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಅಂದರೆ ನಾನು ಆದಷ್ಟು ನನ್ನ ಶಕ್ತಿ ಏನಿದೆ, ನಾನು ವಿನಯ್ ಅವ್ರ ಟೀಮನ್ನು ಎಷ್ಟು ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನೋ, ಸಂಗೀತ ಅವ್ರ ಟೀಮ್ನು ಅಷ್ಟೇ ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ ಟಾಸ್ಕಲ್ಲಿ ನೀವು ನೋಡಿದ್ರೆ ನಾನು ಹೋಗ್ತಾ ಇದ್ದೀನಿ, ನನ್ನ ಮೇಲೆ ನೀರು ಎರಚ್ತಾ ಇದೆ, ಅಂದರೆ ಫುಲ್ ಒದ್ದೆ ಆಗ್ಬಿಟ್ಟಿದ್ದೆ ನಾನು ನಾನು ಆಮೇಲೆ ಅದೊಂದು ಬೇಸಿಕ್ ಹ್ಯುಮ್ಯಾನಿಟಿ ಅಲ್ವಾ, ಎದುರುಗಡೆ
ಹೌದು.
ಹೌದು.
ಯಾರೋ ಉಸಿರಾಡಕ್ ಆಗ್ತಾ ಇಲ್ಲ ಅಂದರೆ, ಈಗ ಅವ್ರುಗಳೇ ಹೇಳಿದ ಮಾತು ದ್ಯಾಟ್ ಮೂಗಿಂದ ಉಸಿರಾಡೋಕ್ಕಾಗಲ್ಲ ಅಂದರೆ ಬಾಯಿಂದ ಉಸಿರಾಡಿ ಅಂತ. ನಾನು ಆದಷ್ಟು ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಒಂದೊಂದು ವಿಷಯಗಳು ಏನಾಗುತ್ತೆ ಅಂದರೆ, ನಮ್ಮ ಶಕ್ತಿ ಮೀರಿ ಒಂದಷ್ಟು ವಿಷಯಗಳಿರುತ್ತೆ. ನನ್ನ ಲೈಫಲ್ಲಿ ಎಲ್ಲೂ ಪವರ್ ಅನ್ನೋದನ್ನು ಹ್ಯಾಂಡಲ್ ಮಾಡಿಲ್ಲ. ಅಂದರೆ ನಾನು ಕ್ಲಾಸ್ ಮಾನಿಟರು ಆಗದೆ ಇರೋನು, ಯಾವುದೋ ಗಲ್ಲಿ ಕ್ರಿಕೆಟಲ್ಲೂ ನಾನು ಕ್ಯಾಪ್ಟನ್ ಮಾಡಿರಲಿಲ್ಲ. ಆ ಆ ಥರ ಒಬ್ಬ ಹುಡುಗಂಗೆ ಅಷ್ಟೊಂದು ಪವರ್ ಸಿಕ್ಕಿದಾಗ ದ್ವಿಪಟ್ಟು ಅಧಿಕಾರ ತುಂಬ ಪವರ್ ಇತ್ತು. ಅಂದರೆ ಆ ವಾರ ಯಾವ್ಯಾವ ಡಿಸಿಷನ್ ತೊಗೊಂಡಿದ್ದೀನೋ ನಾನು ಎಲ್ಲದೂ ಅಂದರೆ ಟೀಮ್ಸ್ ಡಿವೈಡ್ ಮಾಡೋದ್ರಿಂದ ಹಿಡಿದು ಯಾರ್ಯಾರು ನಾಮಿನೇಟ್ ಆಗಬೇಕಂತ ಹಿಡಿದು ಕ್ಯಾಪ್ಟನ್ಸಿ ಓಟ ಎಲ್ಲ ಡಿಸಿಷನ್ ನಾನೇ ತೊಗೊಂಡಿರೋದು. ಡಿಸಿಷನ್ ಫಟೀಕ್ ಅಂತ ಕಿಕ್ಕಿನ್ ಆಗುತ್ತೆ ಒಂದು ಪಾಯಿಂಟ್ ಆದಮೇಲೆ. ಒಬ್ಬ ಮನುಷ್ಯನೇ ಎಷ್ಟು ಅಂತ ಪ್ರೆಷರ್ ತೊಗೊಳಕ್ಕಾಗುತ್ತೆ. ಆ್ಯಂಡ್ ಆ ಪ್ರೆಷರ್ ಹ್ಯಾಂಡ್ಲಿಂಗ್ ಕೆಪಾಸಿಟಿ ಪ್ರಾಬ್ಲಿ ನನ್ನಲ್ಲಿ ಇರಲಿಲ್ಲೇನೋ, ಇದು ನಾನು ಸುದೀಪ್ ಸರ್ ಹತ್ರನೂ ಒಪ್ಕೊಂಡಿದ್ದೀನಿ. ಆ್ಯಂಡ್ ಆ ವಾರ ತುಂಬ ಗಿಲ್ಟು ಕಾಡಿದೆ ನನಗೆ ದ್ಯಾಟ್ ನನ್ನ ಕ್ಯಾಪ್ಟನ್ಸಿಲಿ ಇಬ್ಬರು ಇಂಜರ್ ಆಗಿದ್ದಾರೆ. ಅಂದರೆ ಆ ನಾನು ಟ್ರೈ ಮಾಡಿದಷ್ಟು ನನ್ನ ಟ್ರೈ ಸಾಕಾಗಿಲ್ಲ ಅಂತ ಅರ್ಥ, ಅಂದರೆ ನನ್ನ ಪ್ರಯತ್ನ ಅಲ್ಲಿ ವರ್ಕ್ ಆಗಿಲ್ಲ ಅಂತ. ಬಟ್ ಯಾ ಈ ಇದು ನನ್ನ ಉಸ್ತುವಾರಿ ಅನ್ಫೇರ್ ಆಗಿ ಮಾಡಿಲ್ಲ, because ಸ್ಟಾರ್ಟಿಂಗಲ್ಲೂ ಅವ್ರ ಟೀಮ್ನೇ ಗೆಲ್ಸಿದ್ದೀನಿ ನಾನು. ನಾನು ಹೇಳ್ಬೋದಾಗಿತ್ತು, ತುಕಾಲಿ ಅದನ್ನೇ ಹೇಳಿದ್ರು, ಸ್ನೇಹಿತ್ ನಿನ್ನ ಹತ್ರ ಅನ್ಲಿಮಿಟೆಡ್ ಪವರ್ ಇತ್ತು, ನೀನು ಇವ್ರನ್ನ ಗೆಲ್ಸ್ತೀನಿ ಗೆಲ್ಸ್ತಾ ಇದ್ದೀನಿ ಅಂದರೆ bigg boss ಬಜರ್ ಹೊಡೆದಿರೋರು. ಬಟ್ ನಾನು ಫ್ಲ್ಯಾಗ್ಸ್ ಕೌಂಟ್ ಮಾಡಿ ನಾನು ಇದು ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಆ ಬಾಲ್ ಟಾಸ್ಕಲ್ಲೂ ಅವರೇ ಗೆದ್ದಿದ್ದಾರೆ, ಅದು ಫೇರ್ ಆ್ಯಂಡ್ ಸ್ಕ್ವೇರ್ ಗೆದ್ದಿದ್ದಾರೆ, ನಾನು ಗೆಲ್ಸಿದ್ದೀರೋ ಅಂತ ಹೇಳ್ತಾ ಇಲ್ಲ. ಆ್ಯಂಡ್ ರಾಕ್ಷಸರು ಟಾಸ್ಕ್ ಇದರಲ್ಲಿ ಇವು ಟೀಮ್ ಅವ್ರು ಹೇಳ್ತಾ ಇದ್ದಾರೆ, ಸ್ನೇಹಿತ್ ನೀನು ಅವ್ರ ಟೀಮ್ ಅವ್ರು ತುಂಬ ಪ್ರೊಟೆಕ್ಟ್ ಮಾಡ್ತಾ ಇದೀಯಾ ಅಂತ ಅವ್ರು ಹೇಳಿದ್ರು.
ಹೌದು ಹೌದು
ನಾನು ನನ್ನ ಕೆಲಸ ಏನು, ನನ್ನ ಕೊನೆಗೆ ನಾನು ನನ್ನ ಮನಸಾಕ್ಷಿಗೆ ರೈಟ್ ಆಗಿರ್ಬೇಕು. ಯಾರೇ ನನ್ನ ಸರಿ ತಪ್ಪು ಅನ್ಲಿ, ನಾನು ನನ್ನ ಮನಸಾಕ್ಷಿಗೆ ರೈಟ್ ಆಗಿದ್ರೆ ನನ್ಗೆ ರಾತ್ರಿ ನಿದ್ದೆ ಬರುತ್ತೆ.
ಹೌದು.
ಇಲ್ಲಾಂದ್ರೆ ಆ ಗಿಲ್ಟ್ ನಂಗೆ ಕಾಡ್ತಾನೆ ಇರುತ್ತೆ, ಅದು ಮನೆ bigg boss ಮನೇಲಿ ಒಳಗಿದ್ರು ಹೊರಗಿದ್ರು. ಸೊ ನನ್ನ ಪ್ರಕಾರ ನನ್ನ ಕ್ಯಾಪ್ಟನ್ಸಿ ಬಯಸ್ಡಾಗಿ ಮಾಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಬಯಸ್ಡಾಗಿ ಮಾಡಿದ್ದೀನಿ. Because team divide ನಾನು ಮಾಡಿಲ್ಲ. ನಾನು ಮೈಕಲನ್ನ ಆ ಕಡೆ ಹಾಕಿದ್ರೆ ಟೀಮ್ ಇನ್ನೂ ಇದಾಗಿರುತ್ತು. ಬಟ್ ನನಗೆ ಏನಿತ್ತು ಅಂದರೆ ಈ ಟೀಮ್ ಅವ್ರು ಗೆದ್ರೆ ಈ ಟೀಮಿಂದ ಒಬ್ರು ಕ್ಯಾಪ್ಟನ್ ಆಗ್ತಾರೆ ಅಂತ ನಂಗೆ ಗೊತ್ತಿತ್ತು. ಅದಕ್ಕೆ ಮತ್ತೆ ನನ್ನ ನಾಮಿನೇಷನ್ ನನ್ನ ಫ್ರೆಂಡ್ಸನ್ನೇ ಸೇವ್ ಮಾಡಿರೋದು. ವಿನಯ್, ನಮ್ರತಾ, ತುಕಾಲಿ, ವರ್ತೂರ್ ಅವ್ರನ್ನ ಯಾಕೆ ಸೇವ್ ಮಾಡಿದ್ದೀನಿ ಅಂದರೆ ಅವ್ರು ನನ್ನ ಫ್ರೆಂಡ್ಸು ನನ್ನ ಜೊತೆ ಚೆನ್ನಾಗಿದ್ರು ಅಂತ. ಬಟ್ ಉಸ್ತುವಾರಿ ನಾನು ಫೇರಾಗಿ ಟ್ರೈ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಅದು ಪ್ರಾಬಬ್ಲಿ ಅದು ಸಾಕಾಗ್ಲಿಲ್ಲೇನೋ, ಅದಕ್ಕೆ that is one of the reasons I am out ಅಂತ ಅನ್ಸುತ್ತೆ.